ಇನ್ನು ಬಳ್ಳಾರಿ ಘರ್ಷಣೆಗೆ ಸಂಬಂಧಿಸಿದ ಸುದ್ದಿ. ಬಳ್ಳಾರಿಯಲ್ಲಿ ರಾಜಶೇಖರ ಅನ್ನುವ ಕಾಂಗ್ರೆಸ್ ಕಾರ್ಯಕರ್ತ ಕಾಂಗ್ರೆಸ್ ಮುಖಂಡರೊಬ್ಬರ ಪ್ರೈವೇಟ್ ಗನ್ಮ್ಯಾನ್ನ ಗುಂಡು ಬಿದ್ದು ಸತ್ತು ಹೋದ ಅನ್ನೋದು ಎಲ್ರಿಗೂ ಗೊತ್ತಿದೆ. ಆ ವಿಷಯದಲ್ಲಿ ಆಂಬಿಗ್ವಿಟಿಗಳು ಉಳಿದಿಲ್ಲ. ಬಿಜೆಪಿಯವ್ರ ಕಡೆಯಿಂದ ಗುಂಡು ಬಿತ್ತು, ಬಿಜೆಪಿ ನಾಯಕರ ಗನ್ಮ್ಯಾನ್ಗಳಿಂದ ಗುಂಡು ಬಿತ್ತು, ಆ ಥರದ ಚರ್ಚೆಗಳು ಉಳಿದಿಲ್ಲ. ಆದರೂ ನಡೀತಾ ಇರುವ ಚರ್ಚೆಗೆ ಪೂರಕ ಅನ್ನುವಂತೆ ಮತ್ತೊಂದು ವಿಡಿಯೋ ರಿಲೀಸ್ ಮಾಡಲಾಯಿತು ಇವತ್ತು. ಜನಾರ್ದನ ರೆಡ್ಡಿ ಅವರ ಮನೆ ಹತ್ತಿರ ನಡೆದಂತ ಗಲಾಟೆಯ ದೃಶ್ಯ, ಫೈರಿಂಗ್ ದೃಶ್ಯ ಸ್ಪಷ್ಟವಾಗಿ ದಾಖಲಾಗಿದೆ. ಕಾಂಗ್ರೆಸ್ ನಾಯಕ ಸತೀಶ್ ರೆಡ್ಡಿ ಗನ್ಮ್ಯಾನ್ ಬಂದೂಕಿನಿಂದಲೇ ಹಾರಿದ ಗುಂಡು ರಾಜಶೇಖರ್ ಪ್ರಾಣ ತೆಗೀತು ಅಂತ. ಬೆನ್ನಿಗೆ ಬಿದ್ದಿದೆ ಗುಂಡು. ಗಲಾಟೆ ನಡೀತಿದ್ದಾಗ ಕಾಂಗ್ರೆಸ್ ಕಾರ್ಯಕರ್ತ ಜನಾರ್ದನ ರೆಡ್ಡಿ ಅವರ ಮನೆ ಹತ್ರ ಬಂದ. ಉಳಿದವರ ಜೊತೆ ಸೇರಿಕೊಂಡು ಜನಾರ್ದನ್ ರೆಡ್ಡಿ ಅವರ ಮನೆ ಮೇಲೆ ಕಲ್ಲು ಬೀಸ್ತಿದ್ದ. ಆ ಸಂದರ್ಭದಲ್ಲಿ ಪೊಲೀಸರ ಲಾಠಿ ಬೀಸಿದ್ರು. ರಾಜಶೇಖರನಿಗೂ ಲಾಠಿ ಏಟು ಬೀಳುತ್ತೆ. ಅದರಿಂದ ತಪ್ಪಿಸಿಕೊಳ್ಳೋದಕ್ಕೆ ಓಡಿ ಹೋಗ್ತಾ ಇದ್ದ ರಾಜಶೇಖರ ಗುರುಚರಣ್ ಸಿಂಗ್ ಗನ್ನಿಂದ ಏಕಾಏಕಿ ಸಿಡಿದ ಗುಂಡಿಗೆ ಬಲಿಯಾಗ್ತಾನೆ. ಅವನ ಬೆನ್ನಿಗೆ ಬೀಳುತ್ತೆ ಗುಂಡು.
ಸ್ಪಷ್ಟವಾಗಿ ಗೊತ್ತಾಗುತ್ತೆ ನೋಡಿ ರಾಜಶೇಖರ್ಗೆ ಗುಂಡು ಬಿದ್ದ ಗಳಿಗೆ. ಮಾಜಿ ಸಚಿವ ಶಾಸಕ ಜನಾರ್ದನ ರೆಡ್ಡಿ ಅವರು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಈ ವಿಡಿಯೋ ಬಹಿರಂಗಗೊಳಿಸಿದ್ರು. ಗಲಾಟೆ ತಣ್ಣಗಾಗಿತ್ತು. ಆನಂತರ ಭರತ್ ರೆಡ್ಡಿ ಬಂದ್ರು. ಯಾರನ್ನಾದರೂ ಕೊಂದು ಹಾಕಿ ನಮ್ಮ ಮೇಲೆ ಆರೋಪ ಹೊರಿಸುವ ಪ್ರಯತ್ನ ನಡೀತು. ರಾಜಶೇಖರ ಭರತ್ ರೆಡ್ಡಿಯ ಟಾಪ್ 1 ಬೆಂಬಲಿಗ, ಆತನನ್ನು ಬೇಕು ಅಂತಾನೆ ಫೈರಿಂಗ್ ಮಾಡಿಸಿ ಕೊಲ್ಲಿಸಲಾಗಿದೆ. ಇದು ಮಿಸ್ಫೈರ್ ಅಲ್ಲ, ಬೇಕು ಅಂತ ಕೊಲ್ಲಿಸಿದ್ರು ಅಂತ ಜನಾರ್ದನ ರೆಡ್ಡಿ ಅವರ ಪ್ರೆಸ್ ಮೀಟ್ನಲ್ಲಿ.
ಆ ಗನ್ಮೇನು ಅವನಿಗೆ ಮಧ್ಯದಲ್ಲಿ ಒಂದು ಗ್ಯಾಪ್ ಕೂಡ ಇಲ್ಲ, ಸ್ಟ್ರೈಟ್ ಅವೇ ಫೈರ್ ಮಾಡಿದ್ದಾರೆ. ಮತ್ತು ಅವನು ರಾಜಶೇಖರ್ ಡೆತ್ ಆಗಿರೋನು ಟಾಪ್ ಕ್ಯಾಂಡಿಡೇಟ್ಗಳಲ್ಲಿ, ಅವನು ಭರತ್ ಹಿಂದೆ ಓಡಾಡೋ ಕ್ಯಾಂಡಿಡೇಟ್ಗಳಲ್ಲಿ ಇಂಪಾರ್ಟೆಂಟ್ ಕ್ಯಾಂಡಿಡೇಟು. ಮತ್ತು ಈ ವಿಷಯದಲ್ಲಿ ಸತೀಶ್ ರೆಡ್ಡಿ ಸಂಬಂಧ ಇಲ್ಲ. ಸತೀಶ್ ರೆಡ್ಡಿದು ಘಟನೆ 7:30 ಒಳಗಡೆ ಮುಗ್ದೋಯ್ತು. 9 ಗಂಟೆಗೆ ಭರತ್ ಜೊತೆ ಇದೇ 4-5 ಮಂದಿ ಪ್ರೈವೇಟ್ ಗನ್ಮ್ಯಾನ್ಗಳು ಭರತ್ ಜೊತೆ ಬೈ ವಾಕ್ ಬರ್ತಾ ಇರುವಂಥ ವಿಡಿಯೋಗಳು ಇದೆ. ಮತ್ತು ಈ ಗಲಾಟೆನಲ್ಲಿ ಕೂಡ ಗನ್ಮ್ಯಾನ್ಗಳೆಲ್ಲ ಕಾಣಿಸ್ತಾರೆ ನಿಮಗೆ, 4 ಮಂದಿ.
ಅವ್ರದ್ದು ಡೈರೆಕ್ಷನ್ ಏನಿತ್ತು ಅಂದರೆ, ಯಾರಾದರೂ ವಾಲ್ಮೀಕಿ ಹುಡುಗನ್ನ ಇನ್ನೊಬ್ಬರನ್ನ ಏನಾದರೂ ಫೈರ್ ಮಾಡಿಬಿಟ್ರೆ ಡೇಂಜರ್ ಆಗುತ್ತೆ, ಯಾರನ್ನಾದರೂ ಒಬ್ಬರನ್ನ ಕೊಂದು ಇವ್ರಿಗೇನಾದರೂ ತೊಂದರೆ ಮಾಡಬೇಕು ಅಂತೇಳಿ. ಆ ರಾಜಶೇಖರನ ಹುಡುಗ ಈ ಪ್ರೈವೇಟ್ ಗನ್ಮ್ಯಾನ್ಗಳಿಗೂ ಗೊತ್ತು. ಯಾಕೆಂದರೆ ದಿನ ಭರತ್ ಮನೆಗೆ ಬರೋರಲ್ಲಿ ಟಾಪ್ ಲಿಸ್ಟಲ್ಲಿ ಒಂದು ರಾಜಶೇಖರ್ ಒಬ್ಬನು. ಡೈರೆಕ್ಷನ್ ಅವ್ನು ಭರತ್ ರೆಡ್ಡಿ ಕೊಟ್ಟಿದ್ರೇನೆ ಆ ಹುಡುಗನ್ನ ಜಸ್ಟ್ 4-5 ಅಡಿಯಲ್ಲಿ ಈ ಬೆನ್ನಿಂದನೇ ಹಾಕಿ ಫೈರ್ ಮಾಡಿದ್ರು. ಅಂದರೆ ಒಬ್ಬರನ್ನ ಸಾಯಿಸ್ಬಿಟ್ಟು ಗಲಾಟೆನಲ್ಲಿ ಏನಾದರೂ ಕ್ರಿಯೇಟ್ ಮಾಡಬೇಕು ಅಂತೇಳಿ ಅವನು ಪ್ರಯತ್ನ ಮಾಡಿದ್ದಷ್ಟೆ. ನಿನ್ನೆ DK Shivakumar ಅವರು ಮೊನ್ನೆ ಅವರು ಮಾತಾಡಿದ್ದು ಹಗುರವಾಗಿ ದುರಹಂಕಾರದ ಮಾತುಗಳಂತ ಅವ್ರಿಗೆ ಅರ್ಥ ಆಯಿತು. ಆದರೂ ಕೂಡ ನಿನ್ನೆ ಪ್ರೆಸ್ ಮೀಟ್ ಮಾಡೋ ಟೈಮ್ನಲ್ಲಿ ಅಂದರೆ ಅವರ ಅಪೇಕ್ಷೆ ಜನಾರ್ದನ್ ರೆಡ್ಡಿ ಸತ್ತೋಗಿದ್ರೆ ಮಾತ್ರ ಅವ್ರ ಮೇಲೆ ಅಟ್ಯಾಕ್ ಆಗಿದೆ ಅನ್ನೋದು ಲೆಕ್ಕ. ಅವ್ರ ತಲೆಗೆ ಗುಂಡು ಬಿದ್ದಿರಬೇಕು, ಎದೆಗೆ ಗುಂಡು ಬಿದ್ದಿರಬೇಕು ಅಂತೇಳಿ. ಮತ್ತೆ ಮತ್ತೆ ನಾನು ಇವತ್ತು ಮತ್ತೆ ಮಾಧ್ಯಮಗಳ ಮೂಲಕ ಹೇಳ್ತಾ ಇದ್ದೀನಿ, ನಿಮ್ಮ ಹಗುರವಾದ ಮಾತುಗಳು, ನಿಮ್ಮ ದುರಹಂಕಾರದ ಮಾತುಗಳು ಇವೆಲ್ಲವುದನ್ನು ಕೂಡ ಬದಿಗಿಡಬೇಕು. ಅವ್ರಿಗೇನು ಎಲ್ಲಿ ಗುಂಡೇಟು ಬಿತ್ತು ಅಂತೇಳಿ ತಲೆ ಎದೆ ತೋರಿಸ್ತಾರೆ ಅಂತಂದರೆ, ಆ ತಲೆಗೆ ಮತ್ತು ಎದೆಗೆ ಬಿದ್ದರೆ ಮನುಷ್ಯ ಬದುಕಿರೋದಿಲ್ಲ ಅನ್ನೋದು ಅಷ್ಟು ಇಂಗಿತ ಜ್ಞಾನ ಕೂಡ ಇರಬೇಕಾಗಿತ್ತು. ಅಂದರೆ ವಿಪರೀತ ದುರಹಂಕಾರ ಅವ್ರಿಗೆ, ದುರ್ಯೋಧನ ದುರಹಂಕಾರ ಬಂದ್ಬಿಟ್ಟಿದೆ ಅವ್ರಿಗೆ.
ಮಾಜಿ ಸಚಿವ ಶ್ರೀರಾಮುಲು ಕೂಡ ಇದೇ ಆರೋಪ ಮಾಡಿದ್ದಾರೆ. ಹಿಂದಿನ ಕಾಲದ ರಾಜಕಾರಣಿಯಂತೆ ಮಾಡೋದಕ್ಕೆ ಹೋಗಿದ್ದಾರೆ. ಕೊಲೆ ಮಾಡಿ ನಮ್ಮ ಮೇಲೆ ಹಾಕುವ ಪ್ಲಾನ್ ಇದು ಫ್ಲಾಪ್ ಆಗಿದೆ. ಕಾಲ ಬದಲಾಗಿದೆ, ಈಗ ಎಲ್ಲದಕ್ಕೂ ವಿಡಿಯೋಗಳು ಸಿಗ್ತವೆ ಅಂದ್ರು.
ಎಲ್ಲ ಹಿಂಬಾಲಕರ ಜೊತೆಲಿ ಗುಂಪು ಗುಂಪಾಗಿ ಬಂದು ಜನಾರ್ದನ್ ರೆಡ್ಡಿ ಅವ್ರ ಮನೆ ದಾಳಿ ಮಾಡೋಂಥ ಟೈಮಲ್ಲಿ, ಪೊಲೀಸರು ಲಾಠಿ ಚಾರ್ಜ್ ಮಾಡೋಂಥ ಟೈಮಲ್ಲಿ, ಆಮೇಲೆ ಅವ್ರ ಗನ್ಮ್ಯಾನು ನೇರವಾಗಿ ಫೈರ್ ಮಾಡೋಂಥ ಕೆಲಸ ಮಾಡ್ತಾರೆ. ಅವ್ರು ಫೈರ್ ಮಾಡಿರೋಂಥದ್ದು ಕೇವಲ ನಾರಾ ಭರತ್ ರೆಡ್ಡಿಯವರ ಶಾಸಕರು ಕಣ್ಣೆದುರುಗಡೆ ನಡೆದಿದ್ರೆ ಕೂಡ ಇದನ್ನು ಅವ್ರ ಪ್ಲ್ಯಾನ್ ಏನು ತಿರುಚಬೇಕು ಅನ್ನೋಂಥ ಪ್ರಯತ್ನ ಮಾಡಿ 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 ಆ ತಿರ್ಚುವಂಥ ಪ್ಲ್ಯಾನಲ್ಲಿ ಫೇಲ್ ಆಗಿದ್ದಾರೆ. ಯಾಕಂದರೆ ಅವ್ರು ಏನಂದ್ರೆ ಅಂದ್ಕೊಂಡಾರೆ ಹಳೆ ಕಾಲ ರಾಜಕಾರಣ ಅಂದ್ಕೊಂಡಾರ. ಹಳೆ ಕಾಲ ರಾಜಕಾರಣದಲ್ಲಿ ಅವತ್ತು ಮೊಬೈಲ್ಸ್ ಇದ್ದಿಲ್ಲ, ಅವತ್ತಿನ ಈ ಟೆಕ್ನಾಲಜಿ ಇದ್ದಿಲ್ಲ. ಈ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾದಂತಹ ಸತೀಶ್ ರೆಡ್ಡಿ ಅವರು ಎಲ್ಲಿದ್ದಾರೆ? ಅವ್ರಿಗೆ ಬೆಂಗಳೂರದಲ್ಲಿಟ್ಟು ರಾಜ್ಯಾದ್ಯಂತನೂ ಕೊಡ್ತಾ ಇದ್ದಾರೆ, ಎಲ್ಲ ಫೆಸಿಲಿಟಿ ಕೊಡ್ತಾ ಇದ್ದಾರೆ. ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ಎಲ್ಲ ವಿಡಿಯೋಗಳು ಬಂದ ನಂತರ ಕೂಡ ಇಲ್ಲಿ ತನಕ ಯಾಕೆ ಬಂಧಿಸಿಲ್ಲ ಅನ್ನೋಂಥದ್ದು ಸರ್ಕಾರಕ್ಕೆ ನಾನು ಪ್ರಶ್ನೆಯನ್ನು ಕೇಳ್ತೇನೆ. ಯಾಕಂದ್ರೆ ಇವತ್ತು ಇಷ್ಟೊಂದು ಸಾಕ್ಷ್ಯಗಳು ಇದ್ದಂಥ ಟೈಮಲ್ಲಿ ಕೂಡ ಈ ಸರ್ಕಾರ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಕೂಡಿಸಿದಂಥ ಕೆಲಸ ಆಗ್ತಾ ಇದೆ. ಹಿಂದೂ ಕಾರ್ಯಕರ್ತರು ಸರ್ಕಾರದ ವಿರುದ್ಧವಾಗಿ ಮಾತಾಡಿದಂಥ ಟೈಮಲ್ಲಿ ರಾತ್ರಿ ರಾತ್ರಿ ಹೋಗಿ ನುಗ್ಗಿ ಅವ್ರನ್ನ ಅರೆಸ್ಟ್ ಮಾಡಿಸೋಂಥ ಕೆಲಸ ಮಾಡ್ತಾರೆ. ಅದು ನಿಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರೋದು ನೀವು ನಿಲ್ಲಿಸ್ಬೇಕಂದ್ರೆ ಇವತ್ತು ಕೂಡ ಒತ್ತಾಯ ಮಾಡ್ತಾ ಇದ್ದೀನಿ, ಆದಷ್ಟು ಬೇಗನೆ ಶಾಸಕರನ್ನ, ಅವ್ರ ಹಿಂಬಾಲಕರನ್ನ, ಅವ್ರ ಅಂಗರಕ್ಷಕರನ್ನ, ಅವ್ರ ಫಾಲೋವರ್ಸ್ನ ಎಲ್ಲರನ್ನು ಕೂಡ ಅರೆಸ್ಟ್ ಮಾಡಿಸೋಂಥ ಕೆಲಸ ಮಾಡಬೇಕು. ಅವರು ಅರೆಸ್ಟ್ ಮಾಡ್ತಾ ಇರೋವಂಥದ್ದು ಕೇವಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮಾತ್ರ ಅರೆಸ್ಟ್ ಮಾಡ್ತಾಯಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.